ಗೌಂಡಿ ಕೆಲಸದ ಸಂಬಳ ನೀಡದೆ ಸತಾಯಿಸುತ್ತಿರುವ ದಾಂಡೇಲಿಯ ವನಶ್ರೀ ನಗರದ ಪರಿಜ್ಞಾನಾಶ್ರಮ ಶಾಲೆಯ ನೂತನ ಆಡಳಿತ ಮಂಡಳಿ ಕಟ್ಟಡ ನಿರ್ಮಾಣ ಕಾರ್ಯದ ಗೌಂಡಿ ಕೆಲಸ ಮಾಡಿಸಿಕೊಂಡು ಗೌಂಡಿ ಕೆಲಸದ ಸಂಬಳ ನೀಡದೆ ಕಳೆದ 2 ತಿಂಗಳಿನಿಂದ ಸತಾಯಿಸುತ್ತಿರುವ ಘಟನೆ ದಾಂಡೇಲಿ ನಗರದ ವನಶ್ರೀ ನಗರದಲ್ಲಿರುವ ಪರಿಜ್ಞಾನಾಶ್ರಮ ಶಾಲೆಯ ನೂತನ ಆಡಳಿತ ಮಂಡಳಿಯಿಂದ ನಡೆದಿದೆ. ವನಶ್ರೀ ನಗರದಲ್ಲಿರುವ ಪರಿಜ್ಞಾನಾಶ್ರಮ ಶಾಲಾ ಕಟ್ಟಡ ನಿರ್ಮಾಣ ಕಾರ್ಯದ ಗೌಂಡಿ ಕೆಲಸವನ್ನು ಖಾನಾಪುರದ ನಿವಾಸಿ, ಹಾಲಿ ದಾಂಡೇಲಿಯಲ್ಲಿ ಬಾಡಿಗೆ ಮನೆಯೊಂದರಲ್ಲಿ ವಾಸವಿರುವ ಮಂಜುನಾಥ ಗಿರಿ ಅವರಿಗೆ ವಹಿಸಿಕೊಡಲಾಗಿತ್ತು. ಚದರ ಅಡಿಗೆ 170 ರೂಪಾಯಿಯಂತೆ ಮಾತುಕತೆಯನ್ನು ಮಾಡಲಾಗಿತ್ತು. ಇನ್ನು ಉಳಿದಂತೆ ನೆಲಮಹಡಿಯ ಕೆಲಸವನ್ನು 2 ಲಕ್ಷ ರೂಪಾಯಿ ಮೊತ್ತಕ್ಕೆ ಮಾಡಿಕೊಡಬೇಕೆಂದು ಸೂಚಿಸಲಾಗಿತ್ತು. 2024 ಜನವರಿ ತಿಂಗಳಲ್ಲಿ ಕೆಲಸವನ್ನು ಪ್ರಾರಂಭಿಸಲಾಗಿತ್ತು. 2024ರ ಮೇ ತಿಂಗಳಲ್ಲಿ ಸಂಪೂರ್ಣ ಕಾಮಗಾರಿಯನ್ನು ಪೂರ್ಣಗೊಳಿಸಲಾಯಿತು. ಒಟ್ಟು 25 ಕಾರ್ಮಿಕರನ್ನು ಈ ಶಾಲಾ ಕಟ್ಟಡ ನಿರ್ಮಾಣ ಕಾರ್ಯಕ್ಕೆ ಮಂಜುನಾಥಗಿರಿ ಅವರು ಬಳಕೆ ಮಾಡಿದ್ದರು. ಮಂಜುನಾಥಗಿರಿ ಅವರು ಸೇರಿದಂತೆ ಇನ್ನಿತರ ಕಾರ್ಮಿಕರ ಜೊತೆ ಸೇರಿ ಮಾಡಿದ್ದ ಕೆಲಸದ ಒಟ್ಟು ಸಂಬಳ 9,70,000 ರೂಪಾಯಿ ಆಗುತ್ತದೆ. ಆದರೆ ಪರಿಜ್ಞಾನಾಶ್ರಮ ಶಾಲೆಯ ನೂತನ ಆಡಳಿತ ಮಂಡಳಿಯವರು 6,60,000 ರೂಪಾಯಿಯನ್ನು ಕೊಟ್ಟು ಇನ್ನುಳಿದ 3,10,000 ರೂಪಾಯಿ ಮತ್ತು ಇತರೆ 50,000 ರೂಪಾಯಿ ಸೇರಿದಂತೆ ಒಟ್ಟು 3,60,000 ರೂಪಾಯಿ ಸಂಬಳ ನೀಡಲು ಬಾಕಿ ಇರುತ್ತದೆ. ಬಾಕಿ ಇರುವ 3,60,000 ರೂಪಾಯಿ ಸಂಬಳದ ಹಣವನ್ನು ನೀಡುವಂತೆ ಮಂಜುನಾಥಗಿರಿ ಅವರು ಕಳೆದ 2 ತಿಂಗಳಿನಿಂದ ನಿರಂತರವಾಗಿ ಪರಿಜ್ಞಾನಾಶ್ರಮ ಶಾಲೆಯ ನೂತನ ಆಡಳಿತ ಮಂಡಳಿಗೆ ಮನವಿ ಮಾಡುತ್ತಲೇ ಬಂದಿದ್ದಾರೆ. ಆದರೆ ಇವತ್ತು ಕೊಡುತ್ತೇನೆ, ನಾಳೆ ಕೊಡುತ್ತೇನೆ ಎಂದು ಪರಿಜ್ಞಾನಾಶ್ರಮ ಶಾಲೆಯ ನೂತನ ಆಡಳಿತ ಮಂಡಳಿ ಸತಾಯಿಸುತ್ತಲೇ ಬಂದಿದೆ. ಈ ಶಾಲೆಯ ನೂತನ ಆಡಳಿತ ಮಂಡಳಿಯ ಮುಖ್ಯಸ್ಥರು ತನ್ನ ಬೈಲಹೊಂಗಲದಲ್ಲಿರುವ ಕಾರ್ಯಾಲಯಕ್ಕೆ ಬಂದು ಲೆಕ್ಕ ಚುಕ್ತ ಮಾಡು ಹೋಗು ಎಂದಿದ್ದಾರೆ. ಅದರಂತೆ ಮಂಜುನಾಥಗಿರಿ ಅವರು ಬೈಲಹೊಂಗಲಕ್ಕೆ ಎರಡು ಸಲ ಹೋದಾಗಲೂ ಪರಿಜ್ಞಾನಾಶ್ರಮ ಶಾಲೆಯ ನೂತನ ಆಡಳಿತ ಮಂಡಳಿಯ ಮುಖ್ಯಸ್ಥರು ಸಿಕ್ಕಿರುವುದಿಲ್ಲ. ಪದೇ ಪದೇ ಮೊಬೈಲ್ ಕರೆ ಮಾಡಿ ಹಣಕ್ಕಾಗಿ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಇತ್ತ ಮಂಜುನಾಥಗಿರಿ ಅವರು ಅಲ್ಪ ಶಿಕ್ಷಣವನ್ನು ಪಡೆದವರಾಗಿದ್ದು, ಸಾಲ ಸೋಲ ಮಾಡಿ ಕೂಲಿಗಳಿಗೆ ವೇತನವನ್ನು ಬಟವಡೆ ಮಾಡಿದ್ದರು. ಆದರೆ ಬಾಕಿ ಉಳಿದ ಸಂಬಳ ನೀಡದೆ ಸತಾಯಿಸುತ್ತಿರುವ ಪರಿಜ್ಞಾನಾಶ್ರಮ ಶಾಲೆಯ ನೂತನ ಆಡಳಿತ ಮಂಡಳಿಯ ಈ ನಡೆಯಿಂದಾಗಿ ಮಂಜುನಾಥಗಿರಿ ಅವರು ಮಾನಸಿಕವಾಗಿ ತೀವ್ರ ನೊಂದಿದ್ದಾರೆ. ನನ್ನ ಆರೋಗ್ಯದ ಮೇಲೆ ಅಥವಾ ತನ್ನ ಜೀವದ ಮೇಲೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಅದಕ್ಕೆ ಪರಿಜ್ಞಾನಾಶ್ರಮ ಶಾಲೆಯ ನೂತನ ಆಡಳಿತ ಮಂಡಳಿಯೇ ಜವಾಬ್ದಾರಿಯಾಗಿರುತ್ತದೆ ಎಂದು ದುಃಖಿತರಾಗಿ ಮಂಜುನಾಥಗಿರಿ ಅವರು ಇಂದು ಸೋಮವಾರ ಮಧ್ಯಾಹ್ನ 12 ಗಂಟೆಗೆ ವನಶ್ರೀ ನಗರದಲ್ಲಿ ಮಾಧ್ಯಮದ ಮೂಲಕ ತಮ್ಮ ಅಸಹಾಯಕತೆಯನ್ನು ತೋಡಿಕೊಂಡಿದ್ದಾರೆ.
ನಂದು ಹೆಸರು ಮಂಜುನಾಥ ಸರ್. ಇದು ನಾಗೇಶ್ ಅವರು ಕೆಲಸ ಕೊಟ್ಟಿದ್ದರು ಸರ್ ನಂಗೆ. ಆಮ್ಯಾಗ ಏನಾಯ್ತು, ಚಂದ್ರಶೇಖರ ಅವರು ನಂಗೆ ಕೆಲಸ ಮಾಡಿ ದುಡ್ಡು ಕೊಡ್ತೀನಿ ಅಂದ್ರೆ ಈಗ 3.5 ಲಕ್ಷ ರೂಪಾಯಿ ಕೊಡೋದೈತೆ ಸರ್, ಕೊಟ್ಟಿಲ್ಲ ಅವರು ರೊಕ್ಕ. ನಾನು ಏನು ಮಾಡ್ಬೇಕು ಸರ್? ಯಾಕಂದ್ರೆ ನಾನೆಲ್ಲ ಬಡ್ಡಿಯಿಂದ ರೊಕ್ಕ ತಗೊಂಡು ಹಾಕಿದ್ದೀನಿ ಸರ್, ಲೇಬರ್ ಕೆಲಸ ಕೊಟ್ಟಿದ್ದೇನೆ. ಈಗ ಅವ್ರು ಕೊಡಕ್ಕೆ ತಯಾರಿಲ್ಲ, ಏ ಕೊಡಂಗಿಲ್ಲ ಅನ್ನೋದು ಅನ್ನಕ್ತಾರೆ ಸರ್. ಏನು ಮಾಡಲಿ ನಾನು?
ಯಾರು?
ಚಂದ್ರಶೇಖರ್ ಅವರು.
ಅವ್ರು ಏನಾಗಬೇಕು?
ಈ ಮೇನ್ ನಾ ಸ್ಕೂಲಿಂದ ಅವರು ಮೇನ್.
ನಿಮ್ಮ ಹೆಸರೇನು?
ನಂದು ಹೆಸರೇನು ಮಂಜುನಾಥ್ ಸರ್.
ನೀವು ಎಷ್ಟು ದಿನ ಕೆಲಸ ಮಾಡಿದಿರಿ ಇಲ್ಲಿ?
ಇಲ್ಲಿ ಒಂದು 6 ತಿಂಗಳಾಯ್ತು ಸರ್.
ಎಷ್ಟು ಜನ ಲೇಬರ್ ಹಚ್ಚಿ ಕೆಲಸ ಮಾಡಿದ್ರಿ?
25 ಜನ ಇದ್ದರು ಸರ್.
ನಿಮ್ದು ಎಷ್ಟು ಲಕ್ಷ ಬಿಲ್ ಆಗಿತ್ತು?
10 ಲಕ್ಷ, 9 ಲಕ್ಷ ರೂಪಾಯಿ ಬಿಲ್ ಆಗ್ತದೆ ಸರ್. ಆ ಥರ ಅಂದ್ರೆ ಬರೀ ನಂಗೆ 5 ಲಕ್ಷ ರೂಪಾಯಿ ಮುಟ್ಟಿದೆ ಸರ್.
ಇನ್ನೆಷ್ಟು ಬಾಕಿ ಇದೆ?
ಇನ್ನು 4 ಲಕ್ಷ ರೂಪಾಯಿ ಕೊಡೋದಿತ್ತ. ಆಮ್ಯಾಗ ಮೊನ್ನೆ ಬಂದು ಒಂದ್ಸಲ ಇಸು ಮಾಡಿದ್ರ 4 ಲಕ್ಷದಿಂದ 2.5 ಲಕ್ಷ ಮಾಡಿ ಹೋಗಿದಾರೆ ಸರ್.
ಅದು ಯಾಕೆ ಅಂತ ಕೇಳಲಿಲ್ಲ ನೀವು?
ಆ ಕೇಳಿದ್ರೆ ಇದು ಇಲ್ಲ ಇದಿಲ್ಲ ಅನ್ನಕ್ತಾರ, ಮತ್ತೆ ನನ್ನ ಮೇಲೆ ಜೋರ್ ಮಾಡಾಕ್ತಾರ ಸರ್ ಅವ್ರು. ಈಗ ನಂಗೆ 3.5 ಲಕ್ಷ ರೂಪಾಯಿ ಬರ್ಬೇಕು ನೋಡ್ರಿ ಸರ್.
3.5 ಲಕ್ಷ ನೀವು ಬರಬೇಕು ಅಂತ ಕೇಳಲಿಲ್ವಾ?
ಕೇಳಿದ್ದೇನೆ ಸರ್.
ಅದಕ್ಕೆ ಏನಂತಾರೆ ಅವರು?
ಕೊಡಂಗಿಲ್ಲ ಅನ್ನಕ್ತಾರ.
ಯಾರು?
ಅವರು ಚಂದ್ರಶೇಖರ್ ಅವರು.
ಎದಕ್ಕೆ ಕೊಡೋದಿಲ್ಲ ಅಂತೆ?
ಏನು ಗೊತ್ತಿಲ್ಲ ಸರ್.
ನಿಮಗೆ ವರ್ಕ್ ಕೊಟ್ಟವರು ಯಾರು?
ನಾಗೇಶ್ ಅವರು ಸರ್.
ನಾಗೇಶ್ ಅವರು ಯಾರು?
ನಾಗೇಶ್ ಅವರು ಬೆಳಗಾವಿಯಿಂದ ಇರ್ತಾರೆ ಸರ್.
ಮತ್ತೆ ಸೌಕರ್ಯಗೆ ನಿಮ್ಗೆ ಗೊತ್ತಿದ್ದ, ಸೌಕರ್ಯ ಗೊತ್ತಿದ್ದ?
ಸಾವ್ಕಾರ ಅವರು ಬಂದಿದ್ರು ಸರ್.
ನಿಮ್ಮ ಹತ್ರ ಮಾತಾಡಿದ್ದಾರೆ?
ಮಾತಾಡಿದ್ರು ಸರ್.
ನೀವು ಕೆಲಸ ಮಾಡಿದ್ದು ಗೊತ್ತಿದೆ?
ಹೌದು ರೀ.
ನಿಮಗೆ ಈ ಹಿಂದೆ ಎಷ್ಟು ಪೇಮೆಂಟ್ ಮಾಡಿದರು?
ನಂಗೆ ನಾಗೇಶ್ ಅವರು 3 ಲಕ್ಷ ರೂಪಾಯಿ ಮಾಡ್ತಾರೆ, ಮೇಡಮ್ ಅವರು 2 ಲಕ್ಷ ರೂಪಾಯಿ ಮಾಡ್ತಾರೆ.
ಮೇಡಮ್ ಯಾರು? ಮೇಡಮ್ ಯಾರು?
ಸುನೀತಾಪ.
ಅವ್ರು ಮೇಡಮ್ ಏನಿದ್ದಾರೆ ಇಲ್ಲಿ?
ಟೀಚರ್ ಅದ.
ಹಾಂ ಹಾಂ ಶಾಲೆದ್ದೇ ಹೆಡ್ ಮಾಸ್ತ್ರ ನಿಮಗೆ ಪೇಮೆಂಟ್ ಮಾಡಿದರು.
ಮಾಡಿದ್ದಾರೆ.
ಈಗ ಇನ್ನೆಷ್ಟು ಪೇಮೆಂಟ್ ಆಗಬೇಕು?
ಇನ್ನು 3.5 ಲಕ್ಷ ರೂಪಾಯಿ ಬರ್ಬೇಕು ಸರ್.
ನಿಮ್ಗೆ ಈಗ ಏನು ಕಷ್ಟ ಆಗಿದೆ?
ಏನಂದ್ರೆ ನಾನು ಹುಡುಗರಿಗೆ ಹಚ್ಚಿ ಬಡ್ಡಿಯಿಂದ ತಗೊಂಡು ರೊಕ್ಕ ಹಾಕಿದ್ದೇನೆ ಸರ್. ಇದು ನಂಗೆ ಬಡ್ಡಿ ತುಂಬಾ ಆಗಂಗಿಲ್ಲ ಸರ್. ಯಾಕಂದ್ರೆ ಭಾಳ ತ್ರಾಸ ಆಗತ್ತೈತೆ. ಎಲ್ಲಾರು ಬಡ್ಡಿ ಹಾಕ್ತಾರೆ, ನಾನು ಎಲ್ಲಿಂದ ಕೊಡ್ಲಿ? ಇಲ್ಲ ಹಾಕಿದ್ದೇನೆ ಎಲ್ಲ ರೊಕ್ಕ ಸರ್.
ಇದು ಎಷ್ಟು ಸಮಯ ಆಯಿತು?
ಇದು 2 ತಿಂಗಳಾಯ್ತು, 2-3 ತಿಂಗಳಾಯ್ತು ಸರ್.
3 ತಿಂಗಳಿಂದ ಎಷ್ಟು ದಿನದಿಂದ ಕೇಳ್ತಾ ಇದ್ದೀರಿ?
3 ತಿಂಗಳಿಂದ 2 ತಿಂಗಳ ಮಟ್ಟ ಕೇಳಾಕ್ತೀನಿ ಸರ್. ಅವ್ರು ಇವತ್ತು ಕೊಡ್ತೇನೆ, ನಾಳೆ ಕೊಡ್ತೇನೆ, ನಾಳೆ ಕೊಡ್ತೇನೆ ಅನ್ನಕ್ತಾರೆ. ಇವತ್ತಿನ ಕೊಡಾಕ್ತಾರಲ್ಲ. ಈಗ ಅನ್ನಕ್ತಾರ. ಈಗ ಮೊನ್ನೆ ಒಂದ್ಸಲ ಬಂದು ಹಿಸಾಬ್ ಮಾಡಿ ತಗೊಂಡು ಹೋಗಿದ್ದೆ ಸರ್. 2.5 ಲಕ್ಷ ರೂಪಾಯಿ ಅಂದ್ರೆ ಅಷ್ಟು ಕೊಡಿ ಅಂದೆ, ಅದು ಕೊಡಿರ್ಲಿಲ್ಲ ಸರ್ ಅವರು. ಮತ್ತೆ ಈಗ ಅನ್ನಕ್ತಾರ, ಮತ್ತೆ ನಾಗೇಶ್ಗೆ ತಗೊಂಬ ಅನ್ನಕ್ತಾರ ಮತ್ತೆ. ಅದು ಹಗಲೇ ಹಗಲೇ ಅದೇ ಹಿಸಾಬ ಅದೇ ಹಿಸಾಬ ಅನ್ನಕ್ತಾರ ಅವ್ರು.
ನೀವು ಬೈಲೊಂಗಲಕ್ಕೆ ಹೋಗಿದ್ರಿ?
ಹೋಗಿದ್ದೀನಿ ಸರ್. ಯಾರ್ಕಪ್ಪ ಹೋಗಿದ್ದೇನೆ, ಮುಂಜಾನೆ ಹೋಗಿದ್ದೆ. ಆ ದಿನ ಬಿ ಅವರು ಹೋಗಿಬಿಟ್ರ, ಅವ್ರದ್ದು ಇದಾಗಿಲ್ಲ, ಭೇಟಾಗಿಲ್ಲ. ಮಾರನೇ ದಿನ ಮತ್ತೆ ಕರೆದಿದ್ರ, ಬರ್ರಿ ಅಂದ್ರ ಮತ್ತೆ ಹೋಗಿದ್ದೆ ಇಲ್ಲಿಂದ ಗಾಡಿ ಮಾಡ್ಕೊಂಡು, ಮತ್ತೆ ಭೇಟಾಗಿಲ್ಲ ಸರ್. ಹಿಂಗ ಮಾಡಾಕ್ತಾರ ಅವ್ರು.
ಇದು ಶಾಲೆದ ಹೆಸರು ಮಹೇಶ್ ಕಾನ್ಸೆಪ್ಟ್ ಆಫ್ ಎಜುಕೇಶನ್ ನಾವು ಇನ್ ದಾಂಡೇಲಿ, ಪರಿಜ್ಞಾನ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಅಲ್ಲ?
ಹಾ, ಹೌದು.
ಈ ಕಟ್ಟಡದ್ದೆಲ್ಲ ನೀವು ಕೆಲಸ ಮಾಡಿದ್ರಿ. ಈಗ ನೀವು ನಿಮ್ಮದು ಅಭಿಪ್ರಾಯ ಏನು? ಈಗ ಏನು ಮಾಡಬೇಕು ಅಂತಿದ್ದೀರಿ?
ಈಗ ಏನು ನೀವು ನೋಡ್ರಿ, ಏನು ಮಾಡೋದು? ಇಲ್ಲ ಇಲ್ಲ ಸಾಯೋದು.
ಏನು?
ಇಲ್ಲ, ಮಣ್ಣಾಗ ಸಾಯ್ ಸಾಯ್ ಬಿಡೋದು ಇಲ್ಲ.
ಈಗ ಅವರು ಪೇಮೆಂಟ್ ಕೊಡೋದಿದ್ರೆ ಇಲ್ಲೇ ಸಾಯ್ತೀರಿ?
ಹೌದ್ರಿ.
ಬದುಕು ಕಷ್ಟ ಆಗಿದೆ.
ಹೌದ್ರಿ, ಹೌದು.
ನಿಮ್ಮ ಹೆಸರೇನು?
ಮಂಜುನಾಥ್ ರೀ.
ಇವರು?
ನಮ್ಮ ಅಣ್ಣ ಸಂತೋಷ್. ಪೇಮೆಂಟ್ ಎಲ್ಲ ಕ್ಲಿಯರ್ ಮಾಡ್ಬೇಕಿಲ್ಲ ಅಂತ ಇಲ್ಲೇ ಸಾಯ್ಬೇಕು ನಾನು. ಅದು ಮತ್ತೆ ಪಕ್ಕಾ ಗ್ಯಾರಂಟಿ. ನನ್ನ ದುಡ್ಡಿದ್ದು ಐತದ ರೊಕ್ಕ. ಅದೇನ ಅವನಂತಾನ ಇವ್ನು ಕೊಟ್ಟಾನ, ಅವ್ನು ಕೊಟ್ಟಾನ ಸಂಬಂಧ ಇಲ್ಲ ನಂಗೆ. ನಾನೇನು ಎಷ್ಟು ಕೆಲಸ ಮಾಡಿದ್ರೆ ಅಷ್ಟು ನಂಗೆ ದುಡ್ಡು ಬಿದ್ದರೆ ಸಾಕು ನಂಗೆ. ಅವ್ರದ್ದು ಹೆಚ್ಚಿಗೆ ಭೀ ಬೇಡ ನಂಗೆ. ಇಷ್ಟೇ ರೀ ಸರ್.
ಅದ ರೀ ದುಡ್ಡಿಂದ ಅಷ್ಟೇ ರೀ. ನಮ್ಮ ಸಾಲ ಮಾಡೇವಲ್ಲ, ಆ ಸಾಲ ಅಷ್ಟು ಕೊಟ್ಟರೆ ಸಾಕು ನಮ್ಗೆ. ಯಾಕಂದ್ರೆ ಸ್ಕೂಲ್ ಮಾಡ್ರೆ ಏನು ರೊಕ್ಕ ಬರೋದೈತಲ್ಲ, ಅಷ್ಟು ಕೊಟ್ಟರೆ ಸಾಕು ರೀ ನಮ್ಗೆ. ಕಷ್ಟಪಟ್ಟು ದುಡ್ಡೇವಲ್ಲ ರೀ ಸರ್ ಇಬ್ಬರು ಮತ್ತು ಲೇಬರ್.
25 ಮಂದಿ ಅದೇ ಇದ್ದಿದ್ದು ನಮ್ದು.
25 ಮಂದಿ ಲೇಬರ್ಗೆ ಹಚ್ಚಿದ್ರಿ?
ಹಾ.
ಹ್ಮ್ ಹ್ಮ್
ಒಂದ್ ಹಪ್ತಾಗ 80,000 ರೂಪಾಯಿ ಪೇಮೆಂಟ್ ಆಗ್ತಿತ್ತು ಸರ್. ಅದ್ 3 ಹಪ್ತಾ ಕೊಟ್ಟಿಲ್ಲ ನಂಗೆ ಪೇಮೆಂಟ್. ನಾನು ಹೋಗಿ ಬಡ್ಡಿನ ತಗೊಂಡ್ ತಗೊಂಡ್ ದುಡ್ಡು ದುಡ್ಡು ಕೆಲಸ ಮಾಡ್ತೀನಿ.
ನಿಮ್ದು ಊರು ಯಾವುದು?
ಖಾನಾಪುರ ಸರ್.
ಹ್ಮ್ ಹ್ಮ್. ಇಲ್ಲಿ ಬಂದು ಬಾಡಿಗೆ ಮನೆಯಲ್ಲಿದ್ದೀರಿ?
ಬಾಡಿಗೆ ಮನೆ. ಇಲ್ಲಿ ಬಂದು 8 ವರ್ಷ ಆಯ್ತು ಸರ್.
ಹ್ಮ್ ಹ್ಮ್ ಹ್ಮ್. ನೀವು ಗೌಂಡಿ ಕೆಲಸ ಅದನ್ನು ಕಾಂಟ್ರಾಕ್ಟ್ ತಗೊಂಡಿದ್ರಿ?
ಹಾ.
ಹೆಂಗೆ, ಪೀಸ್ ವರ್ಕ್ ತಗೊಂಡಿದ್ರಾ ಅಥವಾ ಹೆಂಗೆ?
ಇಲ್ಲ ಸರ್, ಸ್ಕ್ವೇರ್ ಫುಟ್ ಮೇಲೆ ತಗೊಂಡಾರ. ಮೊದಲ ಅಂದ್ರ ಅವ್ನು ನಂಗೆ 180 ರೂಪಾಯಿ ಇದು ಕೊಡ್ತೇನೆ ಅಂದ್ರೆ ಸ್ಕ್ವೇರ್ ಫುಟ್. ಆಮ್ಯಾಗ ಬಂದ್ರ 150 ರೂಪಾಯಿ ಕೊಡಾಕ್ತಾನೆ. ಈಗ ಕೆಲಸ ಮುಗಿದ್ರೆ 550 ರೂಪಾಯಿ ಕೊಡ್ತೇನೆ ನನಗೆ. 150 ರೂಪಾಯಿ ಕೊಡ್ತೇನೆ ನನಗೆ ಸರ್. ಈಗ ಅದ್ರಾಗ ಮೋಸ ಮಾಡಾಕ್ತಾರ. ಮತ್ತೆ ತಳಗಿಂದ 2 ಲಕ್ಷ ರೂಪಾಯಿ ಕೆಲಸ ಮಾಡ್ತೀನಿ ಸರ್. ಅದ್ರಾಗ ಭೀ ಮೋಸ ಮಾಡಾಕ್ತಾರ ಅವ್ರು.